ಹೊದಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಸುಮಾರು 1000ಕ್ಕೂ ಹೆಚ್ಚು ಜನಸಾಮಾನ್ಯರ ಶಿಬಿರದಲ್ಲಿ ವೈದ್ಯಾಧಿಕಾರಿಗಳ ಆರೋಗ್ಯ ವಿಚಾರ ಭೇಟಿ ಆಗಿರುವುದು ತಾಲೂಕಿನಲ್ಲಿ ಮೊಟ್ಟಮೊದಲ ಗ್ರಾಮ ಪಂಚಾಯಿತಿ ಹೊದಲಿ ಸಾಕ್ಷಿಯಾಗಿದೆ. ಗೌರವಾನ್ವಿತ ವಿಶೇಷ ಆಹ್ವಾನಿತರು ಶ್ರೀ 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 ಮಂಗಳನಾಥ ಸ್ವಾಮೀಜಿರವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ತೂಪಲ್ಲಿ ಆರ್ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀನಿವಾಸ್ ಎನ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಂಪತ್ ಕುಮಾರ್, ತಾಲೂಕು ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಮೊಹಮ್ಮದ್ ಶರೀಫ್, ಕಾರ್ಯದರ್ಶಿ ಶಿವಶಂಕರ್ ರಾಜು, ಗೌರವಾನ್ವಿತ ಪಂಚಾಯಿತಿ ಚುನಾಯಿತ ಸದಸ್ಯರು ಗೋಪಾಲ್ ರೆಡ್ಡಿ, ಅಶೋಕ್ ಕುಮಾರ್, ಶೋಭಾ ಮಂಜುನಾಥ್ ರೆಡ್ಡಿ, ಗೀತಾ ರಾಮಚಂದ್ರ, ಅನಸೂಯ ಬಾಬು, ಮಂಜುಳಾ ರಾಮಮೂರ್ತಿ, ಆಂಜನೇಯ ರೆಡ್ಡಿ, ಗೋವಿಂದ್ ರೆಡ್ಡಿ, ನಾಗರಾಜ್, ಗೋವಿಂದಪ್ಪ, ಲಕ್ಷ್ಮೀದೇವಮ್ಮ, ಆಂಜನೇಯ ರೆಡ್ಡಿ, ಲೀಲಾವತಿ, ಅಶೋಕ್, ಮುನ್ಶಾಮಿ, ಚಿನ್ನಪ್ಪ, ಮಂಜುಳಾ, ವೀರಭದ್ರಪ್ಪ, ಆಂಜಲಮ್ಮ, ಮುಳಬಾಗ್ಲಪ್ಪ, ಅರುಣಾ ಗಂಗಾಧರ್, ಕಲಾವತಿ ಆನಂದ್ ಹಾಗೂ ಗೌರವಾನ್ವಿತ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಕಾರ್ಯಕ್ರಮದ ಬಗ್ಗೆ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಗ್ರಾಮದ ಮುಖಂಡರು, ಹಿರಿಯರು, ಜನಸಾಮಾನ್ಯರು ಎಲ್ಲರೂ ಭಾಗವಹಿಸಿ ಕಚೇರಿ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಲಘು ಉಪಹಾರ, ಊಟವನ್ನು ವ್ಯವಸ್ಥೆ ಮಾಡಿ ಪಂಚಾಯಿತಿಯ ಈ ದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಪಿಡಿಒ ಎಲ್ಲ ರೀತಿಯ ಸಲಹೆಗಳು ಸಮರ್ಪಕವಾಗಿ ಕಾರ್ಯರೂಪಕ್ಕೆ ತಂದಿರುವುದು ಉತ್ತಮ ಸೇವೆ.
ನಾನು ಡಾಕ್ಟರ್ ಶಿರೀಷಾ. ನಾನು ಸೋಮಯಾಜಲಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ದೀನಿ. ಸುಮಾರು 10 ತಿಂಗಳಿಂದ ಕೆಲಸ ಮಾಡ್ತಿದ್ದೀನಿ. ಪ್ರಥಮ ಬಾರಿಗೆ ನಾವು ಹೊದಲಿ ಪಂಚಾಯಿತಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಂಡಿದ್ದೀವಿ. ಇದರಿಂದ ಜನರಿಗೆ ತುಂಬಾನೇ ಉಪಯೋಗ ಆಗಿದೆ. ECG ಆಗಲಿ, ಎಕೋ ಆಗಲಿ, ಪ್ರೈವೇಟ್ ಅಲ್ಲಿ ಮಾಡಿಸ್ಕೋಬೇಕು ಅಂತಂದ್ರೆ ತುಂಬಾ ದುಡ್ಡು ಖರ್ಚಾಗತ್ತೆ. ಅಂಥದ್ದು ಪ್ರತಿ ಜನಸಾಮಾನ್ಯರಿಗೂ ಇದು ಅದು ದೊರಕಿದೆ ಅಂತಂದ್ರೆ ಅದು ಅವರ ಅದೃಷ್ಟ. ನಮ್ಗೆ ಅದನ್ನ ಮಾಡ್ತಿದೀವಿ ಅಂತಂದ್ರೆ ಅದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಸೊ ಇದರಿಂದ ಏನ್ ಉಪಯೋಗ ಆಗಿದೆ ಅಂತಂದ್ರೆ, ಜನರಿಗೆ ಏನ್ ಕಾಮನ್ ಆಗಿ ಏನ್ ಡಿಸೀಸಸ್ ಬರ್ತಿದೆ, ಅದ್ರಿಗೆ ಏನ್ ಅವ್ರಿಗೆ ಅರಿವು ಮೂಡಿಸ್ತಿದೀವಿ ಅಂತ. ಮತ್ತೆ ಅದರಿಂದ ಏನಾದ್ರೂ ಇನ್ನ ಜಾಸ್ತಿ ಹೈಯರ್ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತಂದ್ರೆ ಎಲ್ಲಿಗೆ ಹೋಗ್ಬೇಕು ಅಂತ ರೆಫರಲ್ ಕೂಡ ಹೇಳ್ತಿದೀವಿ. ಇದು ಜನರಿಗೆ ತುಂಬಾನೇ ಹೆಲ್ಪ್ ಆಗ್ತಿದೆ. ಸೊ ಇಷ್ಟು ಇಂಥ ಕ್ಯಾಂಪ್ಸ್ ಮತ್ತೆ ಮತ್ತೆ ಮಾಡ್ತಿದ್ರೆ ಜನರಿಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಇದನ್ನೆಲ್ಲ ಮಾಡ್ಕೊಟ್ಟಿದ್ದಂತಹ ಶ್ರೀನಿವಾಸ್ ಅವ್ರಿಗೆ ನಾವು ತುಂಬಾ ಧನ್ಯರಾಗಿರ್ತೀವಿ.
ಮೇಡಮ್, ಒಂದೇ ಒಂದು ಮಾತು. ಸರ್ಕಾರಿ ಕೆಲಸ ದೇವ್ರ ವರ ಕೊಟ್ಟಾಗೆ.
ಹೌದು.
ನಿಮ್ಮ ಒಂದು ವೈದ್ಯಕೀಯ ಸೇವೆ ಇಡೀ ವ್ಯಾಪ್ತಿ ಜನಸಾಮಾನ್ಯರಿಗೆ ಒಂದು ಮಾದರಿ ಮಾಡಿ, ಈ ಒಂದು ಹೊದಲಿ ಪಂಚಾಯತ್ ಕ್ಯಾಂಪ್ ಯಾವ ರೀತಿ, ಇದೇ ರೀತಿ ಎಲ್ಲ ಜನಸಾಮಾನ್ಯರಿಗೆ ನಿಮ್ಮ ಒಂದು ಸೇವೆ ಸರ್ಕಾರ ನೀಡ್ತಾ ಒಂದು ನಂಬಿಕೆ ಇದೆ ಮೇಡಮ್. ಯಾವ ರೀತಿ?
ಯಾಕೆ ಅಂತಂದ್ರೆ ನಾನು ಹುಟ್ಟಿದ್ದು ಹಳ್ಳಿಯಲ್ಲೇ, ಅದೇ ಸೋಮೇಜ್ನಹಳ್ಳಿಯಲ್ಲೇ ಹುಟ್ಟಿದ್ದು. ಮತ್ತೆ ಈಗ ವರ್ಕ್ ಮಾಡ್ತಿರೋದು ಅಲ್ಲೇ. ನಾನ್ ಬೆಳೆದು ಬಂದಿರೋದು ಅಲ್ಲಿಂದಾನೇ ಆಗಿರೋದ್ರಿಂದ ಜನರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೇಕು ಅಂತ ಅನ್ನೋದು ನಮ್ಗೆ ಗೊತ್ತಿರತ್ತೆ. ಸೊ ಅದರಿಂದ ನಾವು ಹೆಲ್ಪ್ ಮಾಡ್ಲೇ ಮಾಡ್ತೀವಿ. ಇಷ್ಟ.
Thank you.
ನನ್ನ ಹೆಸರು ಡಾಕ್ಟರ್ ನಿರಂಜನ್ ಅಂತ. ಇಲ್ಲಿ ಸರ್ಕಾರಿ ಆಸ್ಪತ್ರೆ ಶ್ರೀನಿವಾಸಪುರದಲ್ಲಿ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೊದಲಿ ಗ್ರಾಮ ಪಂಚಾಯತಿ, ಶ್ರೀನಿವಾಸ ತಾಲೂಕಲ್ಲಿ ಇದ್ದೀವಿ. ಇಲ್ಲಿ ಇವತ್ತು ನಮ್ಮ ಪಂಚಾಯತಿ ಕಡೆಯಿಂದ, ಹೊದಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಅವ್ರು ಹಮ್ಮಿಕೊಂಡಿದ್ರು. ಇದು ಆಕ್ಚುಲಿ ಒಂಥರ ಖುಷಿ ವಿಚಾರ. ಯಾಕಂದ್ರೆ ಜನರಿಗೆ ಈ ಥರ ನಾವು ತಜ್ಞ ವೈದ್ಯರುಗಳು, ಶ್ರೀನಿವಾಸಪುರ ಆಸ್ಪತ್ರೆಯಿಂದ ಮತ್ತೆ ಎಲ್ಲ ಅಕ್ಕಪಕ್ಕದ ಪ್ರಾಥಮಿಕ ಆರೋಗ್ಯಗಳಿಂದ ಎಲ್ಲ ಮೆಡಿಕಲ್ ಆಫೀಸರ್ಗಳನ್ನ ಒಂದ್ ಕಡೆ ಸೇರಿಸ್ಬಿಟ್ಟು ಜನರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋದು ಮತ್ತೆ ಅವರ ಸಮಸ್ಯೆಗಳಿಗೆ, ಅವರ ಸಮಸ್ಯೆಗಳನ್ನೆಲ್ಲ ನಾವೆಲ್ಲ ಆಲಿಸ್ಕೊಂಡದಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ನೀಡೋದನ್ನೆಲ್ಲ ಅವರು ಅರೇಂಜ್ ಮಾಡಿದ್ದಾರೆ ಇಲ್ಲೆಲ್ಲ. ಅದೊಂಥರ ಎಲ್ಲರೂ ಅದನ್ನ ಸದ್ಉಪಯೋಗ ಪಡಿಸ್ಕೊಂಡ್ರು. ನಾವು ಬೆಳಗ್ಗೆನೆ ಅಥವಾ ಸುಮಾರು ಜನ ಪೇಷಂಟ್ಸ್ ಬಂದಿದ್ರು. ಕಾರ್ಯಕ್ರಮ ಎಲ್ಲ ಉದ್ಘಾಟನೆ ಆಯಿತು. ಎಲ್ಲ ನಮ್ಮ ಆಹ್ವಾನಿತರೆಲ್ಲ ಬಂದಿದ್ರು. ಅದಕ್ಕೆ ಈಗ ನಮ್ಮ ಅಧ್ಯಕ್ಷ ಇರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ತುಂಬಾ ಧನ್ಯವಾದಗಳು. ಈ ತರ ಇದನ್ನ ಒಂದು ಇದರಲ್ಲಿ ಭಾಗವಹಿಸಿದ ಎಲ್ಲ ತಜ್ಞ ವೈದ್ಯರುಗಳಿಗೆ ಮತ್ತೆ ಮೆಡಿಕಲ್ ಆಫೀಸರ್ಸ್ ಇರ್ಬೋದು, ಆಶಾದವರು ಸ್ವಲ್ಪ ಆಶಾದವರು ಅವ್ರ ಪಾಪ ಅವ್ರ ಯಾವ ಹಳ್ಳಿಗಳಿಂದ ಬಂದಿರೋ ಅಲ್ಲಿಂದ ಪಾಪ ಇದು ಪೇಷಂಟ್ಗಳೆಲ್ಲ ಕರ್ಕೊಂಡು ಬಂದಿದ್ದಾರೆ. ನಮ್ದು ಸರ್ಕಾರಿ ಕಾರ್ಯಕ್ರಮಗಳೇನಿದಾವೆ ಅದನ್ನೆಲ್ಲ ಒಂದಷ್ಟು ಎಲ್ಲನ ಇಲ್ಲಿ ಅವ್ರು ಸ್ವಲ್ಪ ನಡ್ಸ್ಕೊಂಡಿದ್ದಾರೆ. ಈಗ NCD ಇರ್ಬೋದು, ಇನ್ಫೆಕ್ಷಸ್ ಡಿಸೀಸ್ ಇರುತ್ತೆ, ಕಣ್ಣಿನ ಸಮಸ್ಯೆ ಇರ್ಬೋದು, ಮತ್ತೆ BP, sugar, heart ಸಂಬಂಧಪಟ್ಟದ್ದು, ಮತ್ತೆ ನಮ್ಮ ಮೂಳೆ ತಜ್ಞರು ಬಂದಿದ್ರು ಶ್ರೀನಿವಾಸಪುರ ಸರ್ಕಾರ ಆಸ್ಪತ್ರೆಯಿಂದ. ಸುಮಾರು ಈಗ ಇದು ಫ್ಲೋರೈಡ್, ನಮ್ದು ಫ್ಲೋರೈಡ್ ಬಾಧಿತ ಪ್ರದೇಶ ನಮ್ದು ಹೊದಲಿ ಆಕ್ಚುಲಿ. ಇದನ್ನೆಲ್ಲ ಮನಗಂಡ್ಕೊಂಡು ಇದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿಬಿಟ್ಟು ಈ ತರ ಕಾರ್ಯಕ್ರಮವನ್ನು ಅವರು ಇದು ಪಂಚಾಯತಿ ಕಡೆಯಿಂದ ಅವರು ಆಯೋಜಿಸಿದ್ದಾರೆ. ಇದೊಂಥರ ಖುಷಿ ವಿಚಾರ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ಬೇಕು ಆಕ್ಚುಲಿ. ಜನ ಎಲ್ಲ ಇದನ್ನ ಸಹ ಜನನೂ ಅಷ್ಟೇ, ಆಲ್ಮೋಸ್ಟ್ ಜನ ಚೆನ್ನಾಗೇ ಬಂದಿರು. ಸರ್ಕಾರಿ ಇದಂತ ಹೇಳಿದ್ರೆ ಇಲ್ಲೆಲ್ಲ ಬಡವರೇನೆ. ನಮ್ಮ ನಮ್ಮ ತಾಲೂಕು ಅಂದ್ರೆ, ಎಸ್ಪೆಷಲಿ ಕೋಲಾರ ಬೆಲ್ಟ್ ಅಂದ್ರೆ ಎಲ್ಲ, ಮತ್ತೆ ನಿಮಗೆ ಒಳ್ಳೆ ಹೆಸರು ಇದೆ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಿಗೆ. ಅದಕ್ಕೆ ಸುಮಾರು ಒಂದು ಜಾಸ್ತಿ ಅಂದ್ರೆ 1000, 1500 members ಬಂದಿದ್ದಾರೆ. ಎಲ್ಲ ಎಲ್ಲ ರೀತಿಯ ತಜ್ಞ ವೈದ್ಯರುಗಳಿಂದ ಹಿಡಿದು ಮೆಡಿಕಲ್ ಆಫೀಸರ್ಗಳಿಂದ ಎಲ್ಲ ಎಲ್ಲ ರೀತಿಯ ಅನುಭವಗಳ ಇದು ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ. ಎಲ್ಲ ಇಲ್ಲೇ ಮತ್ತೆ ಇದು ಮಾತ್ರೆಗಳನ್ನ, ಔಷಧಿಗಳನ್ನ ಇಲ್ಲೇ ವಿತರಿಸಿದ್ದೀವಿ. ಬಟ್ ಇದೊಂಥರ ಶಿಬಿರ ಆದ್ರಿಂದ ಇಲ್ಲಿ ಸ್ವಲ್ಪ ನಾವು ಇಂಜೆಕ್ಷನ್ ಎಲ್ಲ ಕೊಟ್ಟಾಗ ಸ್ವಲ್ಪ ರಿಯಾಕ್ಷನ್ಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಅದನ್ನ ಅವಾಯ್ಡ್ ಮಾಡಿದ್ವಿ. ಅದನ್ನ ನಿಯರ್ ಬೈ ಹಾಸ್ಪಿಟಲ್ ತಗೊಳಕ್ಕೆ ಹೇಳಿದ್ದೀವಿ. ಮತ್ತೆ ಅವರಿಗೆ ಸಮಸ್ಯೆನ ಉನ್ನತ ಹಾಸ್ಪಿಟಲ್ಗೆ ಏನಾದ್ರು ಬೇಕಿದ್ರೆ ಅದನ್ನ ರೆಫರಲ್, ಇಲ್ಲಿಂದ ರೆಫರಲ್ ಸಮಸ್ಯೆ ಇದನ್ನ ಸೌಲಭ್ಯಗಳನ್ನ ಅವ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀವಿ.
ಸರ್, ತಾವು ಇನ್ನೊಂದು ಮಾತು. ತಾಲೂಕು ವ್ಯಾಪ್ತಿನಲ್ಲಿ ಹೊದಲಿ ಪಂಚಾಯತ್ನಲ್ಲಿ ಮೊಟ್ಟ ಮೊದಲಿಗೆ ಈ ದಿನ ಕ್ಯಾಂಪ್ ಆಯೋಜನೆ ಮಾಡಿದ್ರಲ್ಲ, ಆ ಒಂದು ಜನಸಾಮಾನ್ಯರ ನಿಮ್ಮ ಒಂದು ಎಲ್ಲ ಮೆಡಿಸಿನ್ ಉಚಿತ ಸೇವೆ ಮಾಡಿ ಹಮ್ಮಿಕೊಂಡಿದ್ರಲ್ಲ, ಆ ಒಂದು ಜನರ ಆ ಒಂದು ಆರೋಗ್ಯದ ಹಿತದೃಷ್ಟಿ ತಾವು ಈ ಕ್ಯಾಂಪ್ ಆದ್ರೂ ವಿವಿಧ ರೀತಿಯಲ್ಲಿ ಎಲ್ಲ ಡಾಕ್ಟರ್ಸ್ ವೈದ್ಯಾಧಿಕಾರಿ ಬಂದಿದಾರಲ್ಲ, ಆ ಒಂದು ಆ ಗ್ರಾಮದ ಆ ಜನರು ಆ ಒಂದು ಆಸ್ಪತ್ರೆ ಯಾವ ರೀತಿ ನಿಮ್ಮ ಸಹಕಾರ ಮತ್ತು ತಾಲೂಕು ವ್ಯಾಪ್ತಿ ಈ ಜನರಿಗೆ ಈ ಕ್ಯಾಂಪ್ ವಿಚಾರ ಆಗ್ಬೋದು, ಬೇರೆ ರೀತಿಯಲ್ಲಿ ಯಾವ ರೀತಿ ಸಹಕಾರ ಮಾಡ್ತೀರಿ?
ಆಬ್ವಿಯಸ್ಲಿ ಎಲ್ರಿಗೂ ಅದು ಒಂಥರ ಎಲ್ರಿಗೂ ಒಳ್ಳೆ ಸೌಲಭ್ಯನೇ ದೊರೆತಿದೆ ಇದರಿಂದ. ಯಾಕಂದ್ರೆ ಉಚಿತವಾಗಿ ನಾವೇನಾದ್ರು ಇದು ಪ್ರೈವೇಟ್ ಇದಲ್ಲ, ಉಚಿತವಾಗಿ ನಾವು ಬಂದ್ಬಿಟ್ಟು ಅವರಿಗೆ ಆರೋಗ್ಯದ ಬಗ್ಗೆ ನಾವು ಅರಿವು ಮೂಡಿಸಿದ್ದೀವಿ. ಜನರು ಅಷ್ಟು ಉಚಿತವಾಗಿ ಇಲ್ಲಿಂದ ಔಷಧಿಗಳನ್ನ ಅವರಿಗೆ ಕೊಟ್ಟಿದ್ದೀವಿ. ಜನರು ಅಷ್ಟೇ ಇಲ್ಲಿ ಸ್ವಲ್ಪ ತುಂಬಾ ಸಹಕಾರ ಕೊಟ್ಬಿಟ್ಟು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ಅವರು ಇದು ಸದುಪಯೋಗ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತುಂಬಾ ಹೇಳಿದ್ವಲ್ಲ ಆಗ್ಲೇನೆ, ಒಂದು 1000ಕ್ಕೆ 1500ಕ್ಕಿಂತ ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ಬಿಟ್ಟು ಅದ್ರ ಉಪಯೋಗ ಪಡ್ಕೊಂಡಿದ್ದಾರೆ. ಸೊ ಇದೇ ಹೇಳುತ್ತೆ ಅಷ್ಟೇ, ಗೊತ್ತಾಯ್ತಾ? ಇದರಿಂದ ಜನರಿಗೆ ಒಳ್ಳೇದಾಗುತ್ತೆ. ಮತ್ತೆ ಇಲ್ಲಿ ಇದು ಹೆಲ್ತ್ ಸಿಸ್ಟಮ್ ಬಗ್ಗೆ ಅವ್ರಿಗೂ ಇದಾಗುತ್ತೆ. ಏನೇನು ಇದು ಕಾಯಿಲೆಗಳು ಇಲ್ಲೇ ಏನು ಸಾಮಾನ್ಯ ಕಾಯಿಲೆಗಳು ಏನಿರುತ್ತೆ ಅದ್ರ ಬಗ್ಗೆನೂ ಅವ್ರಿಗೆ ಅರಿವಾಗಿರುತ್ತೆ. ಇಲ್ಲಿ ಸಿಗೋ ಥರ ಸೌಲಭ್ಯಗಳ ಬಗ್ಗೆನೂ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಇಲ್ಲ ಆಗದಿರೋ ಬೇರೆ ಕಡೆ ಹೋಗ್ಬೇಕು ಅನ್ನೋದ್ರ ಅದ್ರ ಬಗ್ಗೆ ಇದು ಮಾಡ್ತೀವಿ. ಮತ್ತೆ ಮೊಟ್ಟ ಮೊದಲ ಬಾರಿಗೆ ಈ ಥರ ಹೊದಲಿಯಲ್ಲಿ ಈ ಥರ ಮಾಡಿ ಬೇರೆ ತಜ್ಞ ವೈದ್ಯರನ್ನ ಕರೆಸ್ಬಿಟ್ಟು ಈ ಥರ ಉಚಿತವಾಗಿ ಅಥವಾ ಸರ್ಕಾರಿ ಆಸ್ಪತ್ರೆ ಮಾಡ್ಕೊಂಡಿರೋದಕ್ಕೆ ಇದೊಂಥರ ಖುಷಿ ವಿಚಾರ. ಈ ತರದ ಮುಂದೆ ಮುಂದೆ ನಡೀತಾ ಇರಬೇಕು. ಅದಕ್ಕೆ ಜನರ ಸಹಕಾರ ಚೆನ್ನಾಗಿ ಕೊಟ್ಟಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಸಹಕಾರ ಕೊಟ್ಬಿಟ್ಟು ಈ ತರ ಹಲವು ಶಿಬಿರಗಳನ್ನು ನಡೆಸ್ಕೊಳ್ಬೇಕಾಗಿ ಎಲ್ಲರನ್ನು, ಇದಕ್ಕೆ ಸಂಬಂಧಪಟ್ಟವ್ರನ್ನೆಲ್ಲ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಇದೇ ರೀತಿ ಪ್ರತಿ ಪ್ರತಿ ಪಂಚಾಯತಿಯಲ್ಲಿ ನಡಿಬೇಕು. ಆವಾಗ ನಡೀತಾ ಇದ್ರೆ ಸೊ ಈ ತರ ಹಾಸ್ಪಿಟಲ್ ಮಧ್ಯೆ ಕೋಆರ್ಡಿನೇಷನ್ ಬರುತ್ತೆ, ಜನರಿಗೂ ಆರೋಗ್ಯದ ಬಗ್ಗೆ ಅರಿವು ಮೂಡುತ್ತೆ. ಅದರಿಂದ ಮತ್ತೆ ಈ ತರ ಪಂಚಾಯತಿಗಳು ಕೂಡ ಏನೇನು ಕೆಲಸ ಮಾಡ್ತಿದ್ದಾರೆ, ಜನರಿಗೆ ಆರೋಗ್ಯ ಇದ್ರ ಬಗ್ಗೆ ಏನೇನು ಎಷ್ಟು ಕಾಳಜಿ ಇದೆ, ಅವ್ರ ಸಮಸ್ಯೆಗಳಿರ್ಬೋದು, ಇಲ್ಲ ಹಾಸ್ಪಿಟಲ್ಗಳ ಸಮಸ್ಯೆ ಇರ್ಬೋದು, ಇಲ್ಲ ಪಂಚಾಯತಿ ಸಮಸ್ಯೆ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಇದು ಅರಿವು ಮೂಡುತ್ತೆ, ಸರಿನಾ? ಆ ಥರ. ಸೊ ಎಷ್ಟು ಹೇಳೋ ಅವಕಾಶ ಕೊಟ್ಟ ತಮಗೂ ವಂದನೆಗಳು ಅಷ್ಟೇ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಹೊದಲಿ ಪಂಚಾಯಿತಿ ಒಂದು ಎಲ್ಲ ಜನಸಾಮಾನ್ಯರ, ಎಲ್ಲ ಸಮುದಾಯದ ಜನರ ಒಂದು ಆರೋಗ್ಯದ ವಿಚಾರದಲ್ಲಿ ಶಿಬಿರ ಕಾರ್ಯಕ್ರಮ ಅಧ್ಯಕ್ಷರ ಶ್ರೀನಿವಾಸ ಮತ್ತು ಪಂಚಾಯತ್ ಅಭಿವೃದ್ಧಿ ಸಂಪತ್ ಕುಮಾರ್ ಮತ್ತು ಸಿಬ್ಬಂದಿ ವರ್ಗದ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ರಲ್ಲ, ಈ ದಿನ ಈ ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ವೈದ್ಯಾಧಿಕಾರಿಗಳು ಕೋಲಾರ ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲ ಶಿಬಿರ ಬಂದಿದ್ದಾರಲ್ಲ, ಆ ಒಂದು ಜನ ಸಂಪರ್ಕ, ಆ ಒಂದು ಕಾಯಿಲೆ ವಿಚಾರದಲ್ಲಿ ಯಾವ ರೀತಿ ಎಷ್ಟು ಜನ ಈ ದಿನ ವ್ಯವಸ್ಥೆ ಮಾಡಿದ್ರು?
ಸೊ ನಂಗನ್ಸ್ದಂಗೆ ಎಲ್ಲ ಇವರು ಆಯೋಗ ಮಾಡಿದ್ರಿಂದ ಎಲ್ಲ ನೇತ್ರ ತಜ್ಞರು ಬಂದಿದ್ದರು. ಕೋಲಾರಿಂದ ಹೃದಯ ತಜ್ಞರು ಬಂದಿರು. ಎಲ್ಲರಿಗೂ ಉಚಿತವಾಗಿ ನಾವು ಎಕೋ ಸ್ಕ್ಯಾನ್ ಆಗಲಿ, ECG ಎಲ್ಲ ಮಾಡಿದ್ರು. ಪ್ರತಿಯೊಬ್ಬರಿಗೂ ಅವ್ರದ್ದು ಸಕ್ಕರೆ ಇದು ಬ್ಲಡ್ ಶುಗರ್ ಲೆವೆಲ್ಸು ಮತ್ತೆ ವೈಟಲ್ಸ್ ಅಂತ ನಾವೇನು ಕರಿತೀವಿ, BP ಆಗಿರ್ಬೋದು, ಹೈಟ್ ವೇಟ್ ಚೆಕ್ ಮಾಡಿದ್ದಾರೆ. ಸುಮಾರು ಜನರಕ್ಕೆಲ್ಲ ಇಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಇದು.
ಯಾಕಪ್ಪ ಕಿಡ್ನಿ ನಮ್ಮ ಆಸ್ಪತ್ರೆಯಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಏನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಆಯ್ತಾ ಅಂತಂದ್ರೆ, ಸ್ವಾಮೀಜಿ ನಮಗೆ ಒತ್ತಡದಿಂದ ಆಯ್ತು ಅಂತಂತಾರೆ. ಚಿಕ್ಕ ಹುಡುಗರು 23, ಏನ್ ಅಂತ ಒತ್ತಡ ನಿಮ್ಗೆ ಏನು ಅಂತಂದೆ. ಅದೇ ಸ್ವಾಮೀಜಿ, ನಾ ಅಲ್ಲೂ ಕೆಲಸ ಮಾಡ್ತೀವಿ, ಇಲ್ಲ ಈ ಒತ್ತಡದಿಂದ ನಮ್ಗೆ BP ಇದಾಗಿ ನಮ್ಗೆ ಕಿಡ್ನಿ ಇನ್ನೇನು ಇದಾಯ್ತು, ಎಫೆಕ್ಟ್ ಆಯ್ತು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಫಸ್ಟ್ ಮನಸ್ಸನ್ನ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಇರ್ಬೇಕು ಅಂದ್ರೆ ಮನಸ್ಸು ಚೆನ್ನಾಗಿರ್ಬೇಕು. ಮನಸ್ಸು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ದಿವಸ ಒಂದಿಷ್ಟು ದೇವರ ಧ್ಯಾನ ಮಾಡ್ತಕ್ಕಂಥದ್ದು, ಒಂದಿಷ್ಟು ಒತ್ತಡಕ್ಕೆ ಒಳಗಾಗಿರ್ತಕ್ಕಂಥದ್ದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡಿದಾಗ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬರೀ ಈ ಆಧುನಿಕ ಯುಗದಲ್ಲಿ ಏನಿವತ್ತು ಗ್ಲೋಬಲೈಸೇಷನ್ ಅಂತ ಹೇಳ್ತೀವಿ, ಈ ಆಧುನಿಕತೆಯಲ್ಲಿ ನಾವು ಓಡ್ತಾ ಇದೀವಿ, ನಿಲ್ಲುತ್ತಾನೆ ಇಲ್ಲ. ಊಟನ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡು ಗಬ ಗಬ ತಿನ್ಕೊಂತೀವಿ, ಟೈಮ್ ಆಯ್ತು ಅಂತ ಹೆಂಗೆಂಗೋ ತಿನ್ಕೊಂಡು ಓಡ್ತಾ ಇರ್ತೀವಿ. ಇವೆಲ್ಲವೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ. ಹೇಳ್ತಾರೆ ಡಾಕ್ಟ್ರು, ನಾವು ಊಟ ಮಾಡೋದು ಬರೀ ಶರೀರಕ್ಕಲ್ಲ, ಒಳಗೊಂದು ನಮ್ಮಲ್ಲಿ ಆತ್ಮಸ್ವರೂಪಿ ಒಂದು ಆತ್ಮ ಇದ್ದಾನೆ. ಆತ್ಮಕ್ಕೆ ನಾವು ಆಹುತಿಯನ್ನು ಕೊಡ್ತಕ್ಕಂಥದ್ದು. ಆ ತಿಂದ ಅನ್ನವನ್ನ ಹೋಮದ ರೂಪದಲ್ಲಿ ನಾವು ಒಂದು ಯಜ್ಞ ಮಾಡ್ಬೇಕಾದ್ರೆ ಹೇಗೆ ಆರಾಮ ಕೂತ್ಕೊಂಡು ಭಗವಂತನಿಗೆ ಆಹುತಿಯನ್ನು ಕೊಡ್ತೇವೆ ತುಪ್ಪ ಹಾಕೋದ್ರ ಮೂಲಕ, ಹಾಗೆ ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ನಾವು ಆಹಾರವನ್ನು ಕೊಡ್ತಕ್ಕಂಥದ್ದು. ಆ ಊಟವನ್ನು ಕೂಡ ಸಮಾಧಾನವಾಗಿ ಮಾಡಬೇಕು. ಕೂಗಾಡ್ಕೊಂಡು, ಕಿರ್ಚಾಡ್ಕೊಂಡು, ಟಿವಿ ನೋಡ್ಕೊಂಡು, ಯಾರ್ಯಾರನ್ನೋ ಬೈಕೊಂಡು ಊಟ ಮಾಡೋದ್ರಿಂದ ಅದು ಶರೀರದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ಭಗವಂತ ನನಗೆ ಕೊಟ್ಟಿದ್ಯಪ್ಪ. ಆರೋಗ್ಯವನ್ನ ಕೊಡ್ಲಿಕ್ಕೆ, ಆರೋಗ್ಯ ತಪಾಸಣೆ ಮಾಡ್ಲಿಕ್ಕೆ ಸಾಕಷ್ಟು ಸಹಕಾರಗಳು ಅಥವಾ ಒಂದು ಸಹಾಯ ಮಾಡ್ಲಿಕ್ಕೆ ಮುಂದೆ ಬರೋರು ಇದ್ದಾರೆ. ಆದ್ರೆ ಎಲ್ಲೋ ನಮ್ಮ ಜನಗಳೇ ಕೆಲಸದ ಒತ್ತಡ ಅಥವಾ ಅವರ ಜೀವನದ ಒಂದು ಒತ್ತಡನೋ ಇವೆಲ್ಲವನ್ನ ಮುಂದಿಟ್ಕೊಂಡು ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಹಿಂಜರಿತಾ ಇದ್ದಾರೆ. ಇಂತೆಲ್ಲ ಇವತ್ತು ಹೆಚ್ಚೆಚ್ಚಿಗೆ ಆಹಾರ ಪದ್ಧತಿಯಿಂದ ನಾವು ಬೇರೆ ಬೇರೆ ಕಾರಣಗಳಿಂದ ಹೆಚ್ಚಿಗೆ ಇವತ್ತು ಕಾಯಿಲೆಗಳನ್ನ ಅನುಭವಿಸ್ತಕ್ಕಂಥ ನೋಡಿದ್ದೇವೆ. ಅದನ್ನು ಈಗ BP, sugar ಇಂಥ ಕೆಲವಂತವು.
ಈ ದಿನ ನಮ್ಮ ಮಂಗಳನಾಥ ಸ್ವಾಮೀಜಿಯವರ ಕೈಯಿಂದ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಕಾರದೊಂದಿಗೆ ಅರೆ ಕ್ಷಯರೋಗಿಗಳಿಗೆ ಫುಡ್ ಕಿಟ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಈ ಕಿಟ್ ಅಲ್ಲಿ ದಿನಸಿ ವಸ್ತುಗಳು, ಒಂದು ಪ್ಲೇಟ್ ಮೊಟ್ಟೆ, ಅವರಿಗೆ ಬೇಕಾದಂತಹ ಆಹಾರ ಸಾಮಗ್ರಿಗಳು. ಯಾಕೆಂದ್ರೆ ಆ ಪೇಷಂಟ್ಸ್ಗೆ ಪೌಷ್ಟಿಕ ಆಹಾರದ ಕೊರತೆ ಇರೋದ್ರಿಂದಾಗಿ ಆ ಪೌಷ್ಟಿಕ ಆಹಾರದ ಕೊರತೆಯನ್ನು ನೀಗಿಸಲು ಉಚಿತವಾಗಿ ಈ ಒಂದು ಫುಡ್ ಕಿಟ್ಸ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸಹ ಅನಂತ ಅನಂತ ಧನ್ಯವಾದಗಳು. ಕಿಟ್ಸ್ ಅನ್ನ ಸ್ವೀಕರಣೆ ಮಾಡಬೇಕು. ಯಾರ್ಯಾರು ರೋಗಿಗಳಿದ್ದಾರೆ, ಅವರ ಪರವಾಗಿ ಯಾರು ಬಂದರೆ, ಆಶಾ ಕಾರ್ಯಕರ್ತರು ಇರ್ಬೋದು, ಪೇಷಂಟ್ಸ್ ಇರ್ಬೋದು, ಅವರ ಅಟೆಂಡರ್ಸ್ ಇರ್ಬೋದು, ಬಂದು ನಿಧಾನವಾಗಿ ಈ ಒಂದು ಫುಡ್ ಕಿಟ್ಸ್ ಅನ್ನ ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ಕೊಂತ ಇದ್ವಿ.
ಬನ್ನಿ, ಅವರ ಪರವಾಗಿ ಆಶಾ ಕಾರ್ಯಕರ್ತರಿಗೆ ವಿತರಣೆ ಮಾಡಿ ಸರ್. ತಗೊಳ್ಳಿ ಸರ್, ತಗೊಳ್ಳಿ ಸರ್. ಪೇಷಂಟ್ಸ್ ಪರವಾಗಿ. ಅವರ ಪೇಷಂಟ್ಸ್ ಬಂದಿಲ್ಲ, ಹಾಗಾಗಿ ಆಶಾ ಕಾರ್ಯಕರ್ತರು ಅವ್ರ ಮನೆ ಬಾಗಿಲಿಗೆ ಸೇರಿಸ್ತಾರೆ.
ಆರೋಗ್ಯ ಇಲಾಖೆಯಿಂದ ಕ್ಷಯರೋಗಿಗೆ ಒಂದು ಫುಡ್ ಕಿಟ್ಗಳನ್ನು ನೀಡುವಂತಹ ಆರೋಗ್ಯ ಇಲಾಖೆಗೆ ಧನ್ಯವಾದಗಳು. ಸ್ವಾಮೀಜಿ ಕಡೆಯಿಂದ ವಿತರಣೆ ಮಾಡಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಇದೀಗ ಎಲ್ಲ ಬಂದಿರತಕ್ಕಂಥ ಸಾರ್ವಜನಿಕರು ಒಂದು ಸಾಲ
ಊಟ ವ್ಯವಸ್ಥೆ ಇದೆ. ಊಟ ಮಾಡ್ಕೊಂಡು, ಊಟದ ವ್ಯವಸ್ಥೆ ಇರೋದ್ರಿಂದ ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿ, ಊಟದ ತೊಂದರೆ ಇಲ್ಲ. ಮತ್ತೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ
ఏమన్నా? అశోక్ అన్న? అశోక్ గారికి వెళ్ళిపోతుంది.
ಹಾಗೆ ಈ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿದಂತ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿ ಅವರಿಗೆ ಪಾದಕ್ಕೆ ನಮಸ್ಕರಿಸ್ತಾ ಆಶೀರ್ವಾದ ಕೇಳ್ತಾ ಇದ್ದೀನಿ.